ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಿನ್ನೆ ವ್ಲಾಗಲ್ಲಿ ನಾನೊಂದು ದೊಡ್ಡ ಕೋಲಿಗೆ ಕತ್ತಿ ಕಟ್ಕೊಂಡ್ಬಿಟ್ಟು ಹಲಸಿನಕಾಯಿ ಕೊಯ್ದಿದ್ದೆ, ಕೆಳಗಡೆನೇ ನಿಂತ್ಬಿಟ್ಟು ನೋಡಿದ್ರಿ ಅಲ್ವಾ. ಇವತ್ತಿನ ವ್ಲಾಗಲ್ಲಿ ಪರಮೇಶ್ವರ ಇಲ್ಲಿ ಹಲಸಿನ ಮರಕ್ಕೆ ಏಣಿ ಹಾಕ್ಕೊಂಡ್ಬಿಟ್ಟು ಹತ್ತು ಹೋಗಿ ಹಲಸಿನಕಾಯಿ ಕೊಯ್ದು ಮುಂದೆ ಏನು ಮಾಡ್ತೀವಿ ಆ ಹಲಸಿನಕಾಯಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಹಳ್ಳಿ ವ್ಲಾಗ್ ಅಂದರೆ ತುಂಬ ಜನರಿಗೆ ಇಷ್ಟ ಆಗುತ್ತೆ ಅಲ್ವಾ. ಇವತ್ತು ಮೂರು ಮೂರು ಥರ ರೆಸಿಪಿ ಇರುತ್ತೆ, ಎಲ್ಲನೂ ಕೂಡ 1 ವರ್ಷಗಳ ಕಾಲ ಇಟ್ಕೊಳ್ಳುವಂಥದ್ದೇ ಹಲಸಿನ ಹಣ್ಣನ್ನು, ಹಲಸಿನಕಾಯನ್ನು ಯಾವ ಥರ ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ನೀವು ನೋಡ್ಬೋದು. ಅದಕ್ಕಿಂತ ಮುಂಚೆ ಯಾರು ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನಮಗೆ ಈ ಪರಮೇಶ್ವರ ಅಂದರೆ ಒಂಥರ ತಮ್ಮ ಇದ್ದಂಗೆ. ಹೆಚ್ಚಾಗಿ ನಾವು ಊರಿಗೆ ಹೋದಾಗೆಲ್ಲ ಯಾವಾಗಲೂ ಏನಾದರೂ ಇದ್ದರೆ ಬಂದು ಮಾಡಿಕೊಡ್ತಾನೆ. ಮತ್ತು ಯಾರಾದರೂ ರೆಸ್ಪೆಕ್ಟ್ ಕೊಟ್ಟಿಲ್ಲ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂತ ಹೇಳಬೇಡಿ, ನಾವು ಮಾತಾಡೋದೇ ಈ ರೀತಿ. ಪರಮೇಶ್ವರ ಅವರು ಹೀಗೆಲ್ಲ ಹೇಳಿದ್ರೆ ಅವ್ರಿಗೂ ಕೂಡ ಇಷ್ಟ ಆಗಲ್ಲ, ನಮಗೂ ಒಂಥರ ನಾವು ಪ್ರೀತಿಯಿಂದ ಮಾತಾಡೋ ರೀತಿಯೇ ಹೀಗೆ ನಮ್ಮಲ್ಲಿ. ಅದಕ್ಕೋಸ್ಕರ ಇದನ್ನು ಕೂಡ ಕಮೆಂಟಲ್ಲಿ ಮತ್ತೆ ಕೇಳಬಾರ್ದು ಅಂತೇಳಿ ಮೊದಲೇ ಹೇಳ್ತಾ ಇದ್ದೀನಿ. ಹಾಗೆಯೇ ನಾನು ಟಾಮಿಯನ್ನು ಊರಲ್ಲಿ ಬಿಟ್ಟಿದ್ದೆ ಅಂತ ಹೇಳಿದ್ದೆ ಅಲ್ವಾ, ಎಲ್ಲರೂ ಎಲ್ಲಿದೆ ಎಲ್ಲಿದೆ ಅಂತ ಸುಮಾರು ಸಾರಿ ಕಮೆಂಟಲ್ಲಿ ಕೇಳಿದ್ರಿ. ಟಾಮಿ ಇವ್ರ ಮನೆಯಲ್ಲೇ ಇದೆ. ನೆಕ್ಸ್ಟ್ ಇನ್ನೊಮ್ಮೆ ಊರಿಗೆ ಹೋದಾಗ ಟಾಮಿ ನೋಡೋಕ್ಕೆ ಬರ್ತೀನಿ ಅಂತ ಹೇಳಿದ್ದೆ ಅವ್ರ ಮನೆಗೆ. ಹೋದರೆ ನಿಮಗೂ ಕೂಡ ತೋರಿಸ್ತೀನಿ, ತುಂಬ ಚೆನ್ನಾಗಿದೆ ಅಂತೆ ಅದು. ಯಾವಾಗಲೂ ಹೆಚ್ಚಾಗಿ ಅಪ್ಪನೇ ಹಲಸಿನಕಾಯಿ ಕೊಯ್ದಿಟ್ಬಿಟ್ಟಿರ್ತಾರೆ. ಆದರೆ ನಾವೆಲ್ಲ ಹೋದಾಗ ಅಪ್ಪನಿಗೆ ಹಲಸಿನ ಮರ ಎಲ್ಲ ಹತ್ತಿ ಕೊಯ್ಯೋದಕ್ಕೆ ಕೊಡೋದಿಲ್ಲ. ಯಾಕೆ ಅಂದರೆ ಏಜ್ ಆದಮೇಲೆಲ್ಲ ಆ ರೀತಿ ಮರ ಹತ್ಬಿಟ್ಟು ಕೊಯ್ಯೋದೆಲ್ಲ ತುಂಬ ಭಯ ನಮಗೂ ಕೂಡ. ಅದಕ್ಕೆ ಅಪ್ಪನ ಹತ್ರ ಮಾತ್ರ ಹಲಸಿನಕಾಯಿ ಕೊಯ್ಯೋದು ಬೇಡ ಅಂತ ಹೇಳ್ತೀವಿ. ಆದರೂ ಕೂಡ ನಮಗೆ ಗೊತ್ತಿಲ್ಲದಿದ್ದಂಗೆ ಅಪ್ಪ ಕೊಯ್ಕೊಂಡು ಬಂದುಬಿಟ್ಟಿರ್ತಾರೆ. ಈಗ ಅಪ್ಪ ಕೂಡ ಬಂದಿದ್ದಾರೆ ಇಲ್ಲಿ ತೋಟಕ್ಕೆ.
ಏಳು ತಿರ್ಗಿಸ್ಬೇಕು, ಅಡಿ ಹುಗಿದೋಯ್ತು, ತಿರ್ಗಿಸ್ಬೇಕಾಗುತ್ತೆ.
ನಿಂಗೆ ಹೆಂಗೆ ಗೊತ್ತಿತ್ತು? I know everything.
ಏಣಿ ಹಾಕ್ಬಿಡ್ಲಿ ಹಂಗಾರೆ. ಏಣಿ ಹಾಕು.
ಇದು ಎಂತದ ಮೇಲೆ ಹೋಗ್ತದೆ.
ಮೇಲೆ ಬಿದ್ದು ಸ್ವಲ್ಪ ಮೇಲೆ ಹೋಗ್ತಾನೆ, ನಾಲ್ಕೈದು ಸಿಗ್ತದೆ. ಮತ್ತೊಂದು ತಗೊಳ್ಬೇಕಾ? ಮ್ಯಾಲೆ ಕಟ್ಟುಕೊಂಡ್ಬೇಕು.
ಮೇಲೆ ಪಟ್ಕೊಂಡು.
ಪರಮೇಶ್ವರ ನೋಡಿ, ಇದು ರೆಡಿ ಆಯ್ತು.
ಒಡೆದದ್ದೇ ಕಟ್ ಮಾಡಿಬಿಡು.
ಬಸ್ ಕಡೆಗೆ ಬಕೆಟ್ ಒಂದು ತಗೊಂಡು ಗೊತ್ತಾಯ್ತು ಬಾ ಹೊಂಡಕ್ಕೆ. ಅಲ್ಲ ಅದೆಯಲ್ಲ, ಇಲ್ಲ ಅಲ್ವಾ? ಅಲ್ಲ, ಹಿಂಗು ಹೊಂಡ ಮಾಡೋದಲ್ಲ.
ಮೊದಲು ಎರಡು ಕಟ್ ಮಾಡಿಕೊಡು ಪರಮೇಶ್ವರ, ಎರಡು ಕಟ್ ಮಾಡಿಕೊಡು, ನೋಡುವ ಎಷ್ಟಾಗ್ತದೆ ಹೇಳಿ.
ಹಲಸಿನಕಾಯಿ ಕೀಳೋದಲ್ಲ, ಅಲ್ಲೇ ತಗೊಂಡು ಹೋಗ್ತಾರೆ.
ಕಡೆ ಬೇಕಾದ್ರೆ ಬೇರೆ ನೋಡಿದ್ರೆ ಒಡೆದೋಗದೆ ಕಟ್ ಮಾಡಿಬಿಡು.
ಇದು ಎರಡು ಒಡೆದು.
ಬೇಡ ಅದು, ನನಗೇನು ಭರವಸೆ ಇಲ್ಲ.
ಇದು ಬೆಳೆದದಮ್ಮ, ಇದು ಹಣ್ಣು ಇದೆ.
ಅದು ಹಣ್ಣಿಗೆ ಬಂದದ್ಯಾ ಬೆಳದ್ಯಾ?
ಇದು ಬೆಳೆದದ.
ಕತ್ತಿನ ಕೊಡ್ಲಿ ನನಗೆ, ಕತ್ತಿ ಅದೆಯಾ ಅಲ್ಲಿ?
ಪರಮೇಶ್ವರ ಇವಾಗ ಹಲಸಿನಕಾಯಿ ಕೊಯ್ಯೋದಿಕ್ಕೆ ಅಂತೇಳ್ಬಿಟ್ಟು ಇಲ್ಲಿ ಕತ್ತಿಗೆ ಎಣ್ಣೆಯನ್ನು ಹಚ್ಕೊಳ್ತಾ ಇದ್ದಾನೆ. ಈ ರೀತಿ ಎಣ್ಣೆ ಹಚ್ಕೊಳ್ಳೋದ್ರಿಂದ ಕತ್ತಿಗೆ ಹಲಸಿನ ಅಂಟು ಬಡಿಯೋದಿಲ್ಲ, ಹಲಸಿನಕಾಯಲ್ಲಿರುವಂಥ ಅಂಟು ಬಡಿಯೋದಿಲ್ಲ. ಆವಾಗ ಕತ್ತಿಯನ್ನು ಕ್ಲೀನ್ ಮಾಡ್ಕೊಳ್ಳೋದು ಕೂಡ ತುಂಬ ಸುಲಭ ಆಗುತ್ತೆ. ಎಣ್ಣೆ ಹಚ್ಚಿಲ್ಲ ಅಂದರೆ ಅದನ್ನ ಕ್ಲೀನ್ ಮಾಡೋದು ತುಂಬ ಕಷ್ಟ. ಆಮೇಲೆ ಮತ್ತೆ ಎಣ್ಣೆ ಹಚ್ಕೊಂಡು ಕಾಯಿಸ್ಕೊಂಡು ಎಲ್ಲ ಮಾಡಿಕೊಂಡು ಅಂಟನ್ನು ತೆಕ್ಕೋಬೇಕಾಗತ್ತೆ. ಮೊದಲೇ ಈ ರೀತಿ ತೆಂಗಿನೆಣ್ಣೆ ಹಚ್ಕೊಂಡ್ಬಿಟ್ರೆ ಕೈಗೆ ಮತ್ತು ಕತ್ತಿಗೆಲ್ಲ ಹಚ್ಕೊಂಡ್ಬಿಟ್ರೆ ಅಂಟಾಗೋದಿಲ್ಲ. ಇವಾಗ ಇಲ್ಲಿ ಹಪ್ಪಳ ಮಾಡೋದಕ್ಕೆ ಅಂತೇಳಿ 3-4 ಹಲಸಿನಕಾಯನ್ನು ಕೊಯ್ಕೊಂಡು ತೊಗೊಂಡು ಬಂದಿದ್ದಾರೆ. ನೋಡಬೇಕು ಎಷ್ಟಾಗತ್ತೆ ನಮಗೆ ಮಾಡೋಕ್ಕೆ ಅಂತ ಗೊತ್ತಿಲ್ಲ. ಕಟ್ ಮಾಡಿದ್ಮೇಲೆ ಎಷ್ಟು ಸೊಳೆ ಬರುತ್ತೆ ನೋಡಿಬಿಟ್ಟು ಮಾಡೋಣ ಅಂದ್ಕೊಂಡಿದ್ದೀವಿ.
ಇಲ್ಲ, ನಿಮಗೆ ಅವನು ಕೊಟ್ಟಿದ್ದು ಶುರುವಾಗತ್ತೆ ಅಲ್ವನ?
ಸರಿ ಅದ ನಮ್ಮ.
ಹಾಂ, ಕಣ್ಣಿಗೆ ಬರ್ತದೆ ಏನು ತಗೊಂಡು ಚಿಪ್ಸ್ ಮಾಡೋ ಪರಮೇಶ್ವರ, ಶುರುವಾಗ್ತದೆ ಮಾಡಿ.
ಇಲ್ಲಮ್ಮ, ಯಾರು ಮಾಡೋರಿಲ್ಲ. ಆ ಲೆಕ್ಕದಲ್ಲಿ ಇದು ಸ್ವಲ್ಪ ಹಣ್ಣು ಬಂದದ.
ಈಗ ನಾವೆಲ್ಲರೂ ಕೂತ್ಕೊಂಡು ಹಲಸಿನ ಸೊಳೆನ ತೆಕ್ಕೊಂಡಿದ್ದಾಯಿತು. ಇಷ್ಟು ಹಲಸಿನ ಸೊಳೆನ ಸೊಯಿಸ್ಕೊಂಡಿದ್ದಾಯಿತು. 1.5 ಮುಟ್ಟಿಯಷ್ಟು ಹಲಸಿನ ಸೊಳೆ ಬಂದಿದೆ. ಈಗ ಇದನ್ನ ಕ್ಲೀನಾಗಿ ತೊಳ್ಕೊಂಡು ಬರ್ತೀನಿ. ಇವಾಗ ಹಲಸಿನಕಾಯಿ ಹಪ್ಪಳ ಮಾಡೋದಕ್ಕೆ ಅಂತೇಳಿ ಸೊಳೆಯೆಲ್ಲ ಸೊಯಿಸ್ಕೊಂಡು ಬಂದಿರೋ ಹಲಸಿನ ಸೊಳೆನ ಈಗ ಕ್ಲೀನಾಗಿ ತೊಳ್ಕೊಳ್ತೀನಿ ಮೊದಲು. ಇಲ್ಲಿ ಹಿಂದ್ಗಡೆ ಒಂದು ಕಲ್ಲನ್ನು ಉಡ್ಬಿಟ್ಟು ಒಲೆ ಮಾಡಿದ್ದಿದೆ. ಯಾವಾಗಲೂ ಇಲ್ಲಿ ಚಿಪ್ಸ್ ಮಾಡೋದಕ್ಕೆ ಮತ್ತು ಹಪ್ಪಳ ಮಾಡೋದಕ್ಕೆ ಅಂತೆಲ್ಲ ಮಾಡ್ಕೊಂಡಿರುವಂಥ ಒಂದು ಒಲೆ. ಈಗ ಅಲ್ಲಿನೇ ಬೆಂಕಿನ ಹಚ್ಕೊಂಡಿದ್ದೀನಿ ನಾನು. ಹಾಗೆ ಬೆಂಕಿ ಹಚ್ಬಿಟ್ಟು ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನ ಕಾಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಈಗ ತೊಳ್ಕೊಂಡು ಬಂದಂಥ ಹಲಸಿನ ಸೊಳೆಗಳನ್ನು ಇದಕ್ಕೆ ಹಾಕ್ಕೊಳ್ತೀನಿ. ನೀರು ಚೆನ್ನಾಗಿ ಇಲ್ಲಿ ಕುದಿದಿದೆ. ಚೆನ್ನಾಗಿ ಕುದಿದ ಮೇಲೆ ಹಾಕಿಬಿಟ್ರೆ ಬೇಗ ಬೆಂದು ಬಿಡತ್ತೆ ಹಲಸಿನ ಸೊಳೆ. ಜಾಸ್ತಿ ಟೈಮ್ ಕೂಡ ಬೇಕಾಗಲ್ಲ.
ಮತ್ತೆ ಎಂತ ಮಾಡಿ ತೊಳೆದಾಕ್ತಿದ್ಯಾ ತಂಗಿ?
ತೊಳೆದೆ. ಹ್ಞೂ.
ಪಾಪ ಮತ್ತು ಒಂದು ಕಾಯಿ ಬಿದ್ದಿತ್ತು ನೋಡಿದ್ರೆ ದಾಳ.
ಮತ್ತೊಂದು ಕಾಯಿ ಇದ್ದು ಬೇಕಾರೆ, ಮತ್ತೊಂದು ಕಾಯಿ ಇದ್ದು ಬೇಕಾರೆ ಸೋಯಿಸ್ಬಿಟ್ರೆ ಹತ್ತೋದ್ನ.
ಇದಕ್ಕಿತ್ತು ತೊಳಿದರಿಗೆ ಇನ್ನು ಬೇರೆ ತಕೊಬಂದ್ರೆ ಎಲ್ಲರೂ ಇದ್ರು ಬಿಲ್ ಆಗೋಗ್ತಿತ್ತು. ಈ ಮುಷ್ಟಿ ಕೈನ ಹಾಕ ಯಾವ ಉಪ್ಪು ಸರಿ ಇಲ್ಲ.
ಕರೆಕ್ಟ್ ಇದು ಉಪ್ಪು.
ಅದ್ರ ಬದಲು ತಕೋ ಹೋಗೋಣ ಕಾಯ್ತಾರೆ.
ಹ್ಮ್.
300 ಹಪ್ಪಳ ತೆಗಿತ.
ಸಾಬೋಕ್ಕಿ ಹಾಕಿದ್ಯಾ?
ಹೌದು, ಅಲ್ಲ ಹಾಳಾಗೋಗ್ತದೆ.
ಎಷ್ಟು ಒಂದು ಮುಷ್ಟಿ ಹಾಕಿದ್ಯಾ? ಒಂದು ಮುಷ್ಟಿ ಹಾಕಿದ್ಯಾ?
ಅದು ಮುಷ್ಟಿ ಹಾಕಿದ್ದು ನಟ್ಟೊತ್ತಿಗೆ ಬೆಂದು ಕತ್ತು ನಾ ಬೆಂದ್ರೆ ಲಾಯ್ಕ್ ಆಗ್ತದೆ.
ಹೌದು.
ಬಗೆ ನೀರಿನಾಗೆ ಬೀಸಿಟ್ರೆ ಎಂಥದ್ದು ಆಗ್ತಿಲ್ಲ. ದೋಸೆ ಹಿಟ್ಟಿನಾಗೆ ಹತ್ತಾಯ್ಕ ಇರ್ತದೆ.
ಹ್ಞೂ.
ಹಚ್ಚತ್ತಾರೆ ತೆಳ್ಳಗೆ ಹಚ್ಚರು ಆಗುತ್ತು.
ಕೆಲವೊಂದು ಹಲಸಿನ ಮರದ ಹಲಸಿನಕಾಯಿ ಹಪ್ಪಳ ಮಾಡೋಕ್ಕೆ ಬರಲ್ಲ, ಅದು ಒಡೆಯುತ್ತೆ. ಹಾಗಿದ್ರೆ ಒಂದು ಹಿಡಿಯಷ್ಟು ಸಾಬುಕ್ಕಿಯನ್ನು ಬೇಯಿಸುವಾಗ ಹಾಕ್ಕೊಂಬಿಟ್ರೆ ಅದು ಒಡೆಯೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಸಾಬುಕ್ಕಿ ಹಾಕ್ಕೊಂಡು ಬೀಸಬೇಕು ಅಂತಿಲ್ಲ, ಅದು ಗಂಜಿ ಬಿಟ್ಕೊಂಡಿರುತ್ತಲ್ಲ ಅದೇ ಸಾಕಾಗುತ್ತೆ. ಕೆಳಭಾಗದಲ್ಲಿ ಸ್ವಲ್ಪ ಕೂತಿದ್ದನ್ನು ಕೊನೆಯಲ್ಲಿ ಬೀಸ್ಕೊಂಡ್ರೆ ಆಯಿತು. ಇವಾಗ ಹಲಸಿನ ಸೊಳೆ ಎಲ್ಲ ಚೆನ್ನಾಗಿ ಆರಿದೆ. ಈಗ ನಾನು ಅದನ್ನ ಗ್ರೈಂಡರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒರಳುಕಲ್ಲಲ್ಲೂ ಬೀಸ್ಕೋಬೋದು, ಅದಕ್ಕೆ ಜಾಸ್ತಿ ಟೈಮ್ ತಗೊಳುತ್ತೆ ಅಂತ ಹೇಳ್ಬಿಟ್ಟು ಈಗ ಗ್ರೈಂಡರಿಗೆ ಹಾಕ್ಕೊಳ್ತಾ ಇರುವಂಥದ್ದು. ಮಿಕ್ಸರಿಗೂ ಹಾಕ್ಕೋಬೋದು. ಮಿಕ್ಸರಿಗೆ ಹಾಕೋದಕ್ಕಿಂತ ಗ್ರೈಂಡರಲ್ಲಿ ಹಾಕಿದರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಈಗ ಎಲ್ಲನೂ ಇಲ್ಲಿ ಗ್ರೈಂಡರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಎಷ್ಟು ಹಿಡಿಯತ್ತೋ ಅಷ್ಟಷ್ಟು ನೋಡಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬೆಂದಿದೆ, ಅಂಟು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಅಂಟು ಚೆನ್ನಾಗಿ ಬಂತು ಅಂದರೆ ಹಪ್ಪಳ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಹಲಸಿನಕಾಯಿ ಹಪ್ಪಳ ಮಾಡ್ಕೊಂಡು ಇಟ್ಕೊಂಡ್ರೆ 1 ವರ್ಷಗಳ ಕಾಲ ಆರಾಮಾಗಿ ಇಟ್ಕೊಂಡು ಬೇಕಾದಾಗ ನಾವು ಕರ್ಕೊಂಡು ತಿನ್ಬೋದು. ಇವಾಗ ಹಪ್ಪಳದ ಹಿಟ್ಟು ರೆಡಿಯಾಗಿದೆ. ಹಲಸಿನಕಾಯಿ ಹಪ್ಪಳನ ಉಗಿ ಮೇಲೆ ಕೂಡ ಬೇಯಿಸ್ಕೊಂಡು ಮಾಡ್ತೀವಿ, ಅದು ಸ್ವಲ್ಪ ಬಿಗಿ ಬರುತ್ತೆ, ಅದು ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ. ಇದು ಮಾಡೋದು ತುಂಬ ಸುಲಭ, ಅದು ಸ್ವಲ್ಪ ಬಿಗಿ ಬರುತ್ತೆ. ಅದನ್ನ ಗ್ರೈಂಡರೆಲ್ಲ ಬೀಸುವಾಗಲೂ ಕೂಡ ತುಂಬಾ ಬಿಗಿ ಬರುತ್ತೆ. ಇವಾಗ ಹಪ್ಪಳದ ಹಿಟ್ಟು ರೆಡಿ ಆದಮೇಲೆ ಇಲ್ಲಿ ಹಪ್ಪಳವನ್ನು ಹಚ್ತಾ ಕೂತ್ಕೊಂಡಿದ್ದಾಳೆ ಅಕ್ಕ. ನಾನಿಲ್ಲಿ ಹಿಟ್ಟೆಲ್ಲ ರೆಡಿ ಮಾಡಿಕೊಡ್ತಾ ಇದ್ದೀನಿ, ಅಕ್ಕ ಹಪ್ಪಳ ಹಚ್ತಾ ಇದ್ದಾಳೆ. ಹಪ್ಪಳನ ಈ ರೀತಿ ಪ್ಲಾಸ್ಟಿಕ್ ಶೀಟ್ ಮೇಲೆ ಅಥವಾ ಬಾಳೆ ಎಲೆ ಮೇಲೆ ಎಣ್ಣೆ ನೀರನ್ನು ಸವರ್ಕೊಂಬಿಟ್ಟು ಈ ರೀತಿ ಹಚ್ಕೊಂಡ್ರೆ ಹಪ್ಪಳ ತೆಕ್ಕೊಳ್ಳೋದು ತುಂಬ ಸುಲಭ ಆಗುತ್ತೆ. ಹಾಗೆಯೇ ಈ ರೀತಿ ಪ್ಲಾಸ್ಟಿಕ್ ಶೀಟ್ ಮೇಲೆ ಹಚ್ಚಿಬಿಟ್ರೆ ಬೇಗ ಅದು ಒಣಗೋಗ್ಬಿಡತ್ತೆ.
ಅರ್ಧ ಗಂಟೆ ಬಿಸಿಲಲ್ಲೇ ಅದು ಬೇಗ ಒಣಗಿಬಿಡತ್ತೆ. ನಾವಿಲ್ಲಿ ಬಾಳೆ ಎಲೆ ಮತ್ತು ಪ್ಲಾಸ್ಟಿಕ್ ಶೀಟ್ ಎರಡೂ ಕೂಡ ಬಳಸ್ತಾ ಇದ್ದೀವಿ, ಎರಡರಲ್ಲೂ ಕೂಡ ಹಚ್ತಾ ಇದ್ದೀವಿ. ಈಗ ಬೆಳಗ್ಗೆ 7:30 ಆಗ್ತಾ ಇದೆ. ಬೇಗನೆ ಹಪ್ಪಳನ ಹಚ್ಚಿ ಮುಗಿಸ್ಕೊಂಡ್ಬಿಟ್ವಿ ನಾವು ಹಲಸಿನಕಾಯಿ ಹಪ್ಪಳನ. ಯಾಕೆ ಅಂತಂದರೆ ಬಿಸಿಲು ಬಂದ ಮೇಲೆ ಕಷ್ಟ ಆಗುತ್ತೆ ಹಚ್ಚೋದು, ಒಣಗಿಸೋದು ಎಲ್ಲ ಕೂಡ ಕಷ್ಟ ಆಗುತ್ತೆ. ಬಾಳೆ ಎಲೆಯಲ್ಲೂ ಹಚ್ಚಿದ್ದೀವಿ, ಜಾಸ್ತಿ ಕವರಲ್ಲೇ ಹಚ್ಚಿದ್ದೀವಿ. ಹಚ್ಚೋದು ಸುಲಭ, ತೆಗೆಯೋದು ಸುಲಭ ಅಂತ ಹೇಳ್ಬಿಟ್ಟು. ಮತ್ತು ಬಿಸಿಲು ಬಂದ ಮೇಲೆ ಬೇಗ ಕೂಡ ಒಣಗೋಗುತ್ತೆ ಬೇಗ ಹಚ್ಚೋದ್ರಿಂದ. ಅದಕ್ಕೀಗ ಬಿಸಿಲು ಬರೋದ್ರೊಳಗಡೆ ಹಪ್ಪಳ ಮುಗಿಸ್ಕೊಂಡ್ಬಿಟ್ಟಿದ್ದೀವಿ. ಹಪ್ಪಳ
ಅಂಗಡಿನ ತಗೊಬರೋದೇ ಚಲೋ ಆತಲ್ಲ.
ಹೌದು. ಅಮ್ಮ ಇವಾಗ ಒಣಗಿರುವಂಥ ಹಪ್ಪಳ ಎಲ್ಲ ಸಂಜೆ ಟೈಮಿಗೆ ಬಿಡಿಸ್ತಾ ಇದ್ದಾರೆ. ನಾವು ಇಲ್ಲಿ ಮಾತಾಡ್ತಾ ಕೂತ್ಕೊಂಡು ಬಿಡಿಸ್ತಾ ಇದ್ದೀವಿ. ನಿನ್ನೆ ಹಪ್ಪಳ ಎಲ್ಲ ಬಿಡಿಸ್ಬಿಟ್ಟು ಅಮ್ಮ ಇಲ್ಲಿ ಸೀರೆ ಮೇಲೆ ಹಾಕ್ತಾ ಇದ್ದಾರೆ. ಇದು ಒಂದು ಬಿಸಿಲು ಎರಡು ಬಿಸಿಲು ಹಾಕಿದರೆ ಆಮೇಲೆ ಮತ್ತೆ ಸ್ವಲ್ಪ ತಂಪು ಮಾಡಿ ಕಟ್ಟಿಟ್ರೆ ಆಯಿತು.
ನಾಲ್ಕು ಬಿಸಿಲು ಬೇಕೆ, ನಾಲ್ಕು ಬಿಸಿಲು.
ಹಾಕಿ ಬಿಸಿಲು ಹಾಕಿ ಕಡೆ ಮತ್ತು ಒಂದಿನ ನೆರಳಿಗೆ ಇಟ್ಟು ಥಂಡಿ ಮಾಡ್ಕೊಂಡು ಕಟ್ಟೋದಲ್ದ.
ಹೌದು, ಹಿಂಗೆ ಅದೇ ಬಿಸಿಲು ತಗೊಂಡು.
ಅಮ್ಮ ಇವಾಗ ಹಲಸಿನಕಾಯಿ ಹಪ್ಪಳ ಹೇಗೆ ಬಂದಿದೆ ನೋಡೋದಕ್ಕೆ ಒಣಗಿರೋ ಹಪ್ಪಳನ ಇಲ್ಲಿ ಕರಿತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು. 1 ವರ್ಷಗಳ ಕಾಲ ಇಟ್ಕೊಂಡ್ಬಿಟ್ಟು ನಾವು ಬೇಕಾದಾಗ ಇದನ್ನ ಕರ್ಕೊಂಡು ತಿನ್ಬೋದು. ಸಾಂಬಾರು ಅನ್ನೋದ್ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಕಾಯಿ ತುರಿ ಎಲ್ಲ ಹಾಕ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಈ ಹಲಸಿನಕಾಯಿ ಹಪ್ಪಳನ ಎಣ್ಣೆಯಲ್ಲಿ ಕರ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ಇಲ್ಲ ಇದನ್ನ ಒಲೆ ಬೆಂಕಿಯಲ್ಲಿ ಸುಟ್ಕೋಬೋದು ಅಥವಾ ಗ್ಯಾಸ್ ಮೇಲೆ ಸುಟ್ಕೋಬೋದು. ಸುಟ್ಕೊಂಡು ಅದಕ್ಕೆ ತುಪ್ಪನ ಹಚ್ಕೊಂಡು ತಿನ್ಬೋದು. ಸುತ್ತಲೂ ತುಪ್ಪ ಸವರ್ಕೊಂಬಿಟ್ಟು ಅಥವಾ ಉಪ್ಪಿನಕಾಯಿ ಎಲ್ಲ ಸವರ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಹಲಸಿನ ಬರೀವ
ಈ ಚಕ್ಕೆನಾ ಬೊಕ್ಕೆನಾ? ನೀ ಹಿಂಗೆ ಮಾಡ್ತಿದ್ದಂದ್ರೆ ಚಕ್ಕೆನೇ ಪಕ್ಕ.
ಬಾಗಲಕೋಟೆಗೆ, ಬಾಗಲಕೋಟೆ, ಬಾಗಲಕೋಟೆಗೆ ಇದು ಬೊಕ್ಕೆ ಹಲಸಿನ ಹಿಂಗೆ ಬಿರಿಯೋದು ಗೊತ್ತಿಲ್ಲ,
ಹಾ ಹಾ, ಚಕ್ಕೆ my favourite. ಗುಳುಮ್ ಗುಳುಮ್ ಮಾಡಿದ್ರೆ ಚೂಯಿಂಗ್ ಗಮ್ ತಿಂದ.
ಚಕ್ಕೆ ಹಣ್ಣು ಮಾತ್ರ ಬೆರೆಯೋದು ಗೊತ್ತಿಲ್ಲ.
Look at this juicy fruit.
ಸಖತ್ತಾಗಿತ್ತು. ಬಾಗಲಕೋಟೆಗೆ ಟೇಸ್ಟ್ ಮಸ್ತ್ ಇರ್ತಿತ್ತು. ಹಿಂಗೆ ಹೊಟ್ಟೆ ಬಿರಿಯೋದು ನೋಡಿ,
ಇವತ್ತು ಬರೀ ಬಿರಿಯೋ ಕೆಲಸನೇ ಮಾಡ್ತಿದ್ವಲ್ಲ ಎಲ್ಲರದು.
ಎಲ್ಲ ಬಿರಿ ಬಿರಿದು ಹಾಕಿ ಎಲ್ಲ ಇದೊಂದೊಂದು ಸಾರೆ ಕಡಿ ತಕೊಂಡು ಅದ್ರಲ್ಲಿ ಸೊಳೆ ಹಾಕ್ಕೊಂಡು ಕೂತ್ಕೊಂಡ್ರೆ
Look at
ನೋಡಿ ಎಷ್ಟು ಚಂದ ಇದೆ ನೋಡು.
ನಂಗೆ ಬೊಕ್ಕೆನೇ ಏನು ಇಷ್ಟ.
ನಂಗೆ ಚಕ್ಕೆ ರಾಶಿ ಇಷ್ಟ.
ಸರ್ಜರಿ ಮಾಡುವನ, ಸರ್ಜರಿ ಆ್ಯಂಡ್ ಭರ್ಜರಿ.
ಅಯ್ಯೋ ವಾ,
ಭರ್ಜರಿ ಸರ್ಜರಿ. ಇದು ಸಿಲಿಲಲ್ಲಿ ಡೈಲಾಗ್.
ಸರಿ, ನೀನೇ ಸಿಲಿಲಲ್ಲಿ
ನೋಡಿ ಹೆಂಗಿದ್ದು ನೋಡಿ. ನೀವಕ್ಕೆಲ್ಲ ಒಂದೊಂದು ಸಾರೆ ಕಡಿಲಿ ಹಾಕಿ ಕೊಟ್ಬಿಡ್ತೆ ಅಕ್ಕ ಸೊಳೆ ತೆಗೆದು.
ಸಾರಿ ಯಾರು?
ಇದು ಸಾರೆ ಕಡಿ ಅಂದರೆ ಇದು ಇದ್ರೊಳಗೆ
ಸಾರೆ ಕಡಿ, ಇದು ಸಾರೆ ಕಡಿ ಕಡ್ದಿಕ್. ಏ ತಮ್ಮ, ಹೇಳ ಮಾರ್ಯ. ಆ ಅಯ್ಯ ಅಯ್ಯ.
ಇದರಲ್ಲಿ ಹಾಕೋಣ.
ಈಗ ನೋಡಿ ಎಲ್ಲ ಬಿಡಿಸಿದ ಮೇಲೆ ಹೆಂಗೆ ಕಾಣ್ತಿದ್ದು ಹೊಳಿ, ಮಸ್ತ್ ಕಾಣುತ್ತಿದ್ದು.
ಅಯ್ಯೋ, look at this beauty.
So beautiful. This one's oh
ಸಖತ್ ಬ್ಯೂಟಿ. ಈಗ ಈ ಸೊಳೆ ತೆಗೆದು
How are you feeling, sister?
very, very sister.
ಇದ್ರೊಳಗೆ ಹಾಕ್ತಾ ಇದ್ದೆ. ಹಾಂ,
<laughs> I'm feeling like a sister.
ಇಷ್ಟು ದಿನ ಮತ್ತೆ ಬ್ರದರ್ ಥರ ಅನಿಸ್ತದೆ.
I'm feeling that you're a sister.
Emotional day.
ಯಾವ್ದು ಬೇಕಾದ್ರೂ ತಗೊಂಬ ಕಡೀಲೆ, ನಿಂಗೆ ಬೇಕಾಗ ತಗೊಂಬ.
What you like?
Ahida.
ಹ್ಞೂ,
They don't know. Happy, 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 happy.
ನನ್ನ ಬುಕ್ಕಲ್ಲ ಕ್ಯಾಮ್ರಾನು.
ಹಲಸಿನ ಹಣ್ಣು ತಿಂಬುದು ಹ್ಯಾಪಿ. ಇವಾಗ ಹಲಸಿನ ಹಣ್ಣಿನ ಹಪ್ಪಳ ಮಾಡೋದಕ್ಕೆ ಅಂತೇಳಿ ಇಷ್ಟು ಹಣ್ಣಿನ ಸೊಳೆನ ತೆಕ್ಕೊಂಡಿದ್ದೀನಿ. ಇದು ಒಳ್ಳೆ ಜ್ಯೂಸಿ ಜ್ಯೂಸಿಯಾಗಿರುತ್ತೆ. ಮಿಕ್ಸಿಲಿ ಒಂದು ರೌಂಡ್ ಹಾಕ್ಕೊಂಡ್ಬಿಟ್ರೆ ಸಾಕು. ಹಲಸಿನ ಹಣ್ಣನ್ನು ಅವಾಗ ಕಟ್ ಮಾಡಿ ತೋರಿಸಿದ್ನಲ್ಲ, ಅದನ್ನ ರುಬ್ಬಿಟ್ಟು ಹಪ್ಪಳ ಮಾಡ್ತಿರೋದು. ಇದು ತುಂಬ ಚೆನ್ನಾಗಿರುತ್ತೆ, ಇದು ಸ್ವೀಟ್ ಸ್ವೀಟಾಗಿ. ಸ್ವಲ್ಪ ಎಣ್ಣೆ ನೀರನ್ನ ಹಚ್ಕೋಬೇಕು ಮೊದಲು. ಹಚ್ಕೊಂಡ್ಬಿಟ್ಟು ಈ ರೀತಿ ಹಪ್ಪಳನ ಹಚ್ಚಬೇಕು. ಬೇಕಾದ್ರೆ ದೊಡ್ಡ ಹಪ್ಪಳ ಹಚ್ಕೊಂಡು ಕಟ್ ಕೂಡ ಮಾಡ್ಕೋಬೋದು. ಈ ಥರ ಪುಟ್ಟ ಪುಟ್ಟ ಹಪ್ಪಳನ ಮಾಡ್ಕೋಬೋದು. ಹಾಗೆ ಅಮ್ಮ ಇನ್ನೊಂದು ಹಲಸಿನ ಹಣ್ಣಿನ ಸೊಳೆಯನ್ನು ಸೊಯಿಸಿರೋದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡ್ಬಿಟ್ಟು ರುಬ್ಕೊಂಡು ಒಂದು ಪಾತ್ರೆಯಲ್ಲಿ ಹಾಕಿ ಕುಕ್ಕರಲ್ಲಿ ಉಗಿ ಮೇಲಿಟ್ಟು 3 ವಿಸಿಲ್ ಕೂಗಿಸ್ಕೊಂಡಿರುವಂಥದ್ದು. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ಹಲಸಿನ ಹಣ್ಣು ಹಪ್ಪಳ ಮಾಡೋದಕ್ಕೆ ಅಂತ ರೆಡಿ ಮಾಡಿದ್ದಾರೆ.
ಚೂರು ಒಂದೆಲ್ಲ ಹಾಕಿ ತೊಳೆದು ಕಡೆ ಬೀಸ ಐಕಂತ ಹಪ್ಪಳ.
ಉಪ್ಪು ಹಾಕಿಟ್ಟಿದ್ಯಾ ಇದಕ್ಕೆ?
ಉಪ್ಪು ಹಾಕಿಟ್ಟಿದ್ದ ಹೌದು.
ಒಳ್ಳೆ ಕೇಕ್ ಹಂಗೆ ಇದಲ್ಲ, ಕೇಕ್ ಹಂಗೆ
ಐಕಂತ ಅದು ಬೀಸೋದು ಕ್ಯಾಬೆ.
ಎಷ್ಟು ಒಂದೇ ಸೀಟ್ ಎಳಿಸಿದ್ಯಾ?
ಮೂರು.
ಹಾಗೆ ಇದು ಬಾಳೆಕಾಯಿ ಹಪ್ಪಳ ಈ ಕಡೆ ಇರೋದು. ಇದು ಹಲಸಿನ ಹಣ್ಣಿನ ಹಪ್ಪಳ. ಹಲಸಿನ ಹಣ್ಣಿನ ಹಪ್ಪಳ ಒಣಗಿದ ಮೇಲೆ ನೋಡಿ ಈ ರೀತಿ ಕಾಣುತ್ತೆ. ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನ ಸುಟ್ಕೋಬೇಕಂತಿಲ್ಲ, ಕರ್ಕೋಬೇಕು ಅಂತಿಲ್ಲ, ಹಾಗೇನೆ ತಿನ್ಬೋದು, ಸುಟ್ಕೊಂಡು ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಮಾತ್ರ. ಅದನ್ನು ಕೂಡ 1 ವರ್ಷಗಳ ಕಾಲ ಇಟ್ಕೋಬೋದು. ಇವಾಗ ಈ ಹಲಸಿನ ಹಣ್ಣಿನ ಬೀಜ ಎಲ್ಲ ಕ್ಲೀನಾಗಿ ತೊಳೆದು ಒಣಸಿಟ್ಕೊಳ್ತೀನಿ. ಇದು ಸಾಂಬಾರು ಮಾಡೋದಕ್ಕೆ, ಪಲ್ಯ ಮಾಡೋದಕ್ಕೆ, ಚಿಪ್ಸ್ ಮಾಡೋದಕ್ಕೆ, ಹಪ್ಪಳ ಮಾಡೋದಕ್ಕೆ, ಹಾಗೆಯೇ ಬುಡ್ಡಣ್ಣ ಮಾಡೋದಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಸುಟ್ಕೊಂಡು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಕುಕ್ಕರಲ್ಲಿ ಬೇಯಿಸ್ಕೊಂಡು ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಎಷ್ಟೊಂದು ಥರ ರೆಸಿಪಿ ಮಾಡ್ಬೋದು, ಹೋಳಿಗೆ ಕೂಡ ಮಾಡ್ಬೋದು ಇದರಲ್ಲಿ. ಇವತ್ತು 3-4 ಹಲಸಿನ ಹಣ್ಣಾಗಿತ್ತು. ಹಲಸಿನ ಹಣ್ಣನ್ನು ತಿಂದಿದ್ದು ಆಯಿತು, 2 ರೀತಿ ಹಲಸಿನ ಹಣ್ಣಿನ ಹಪ್ಪಳನೂ ಮಾಡಿದ್ದಾಯಿತು. ಈಗ ಹಲಸಿನ ಹಣ್ಣು 1 ವರ್ಷಗಳ ಕಾಲ ಇಟ್ಕೊಂಡು ಕಡುಬು ಮತ್ತು ದೋಸೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಯಾವ ರೀತಿ ಅಮ್ಮ ಈಗ ಮಾಡ್ತಿದ್ದಾರೆ ಅನ್ನೋದು ಕೂಡ ನಿಮಗೆ ತೋರಿಸ್ತೀನಿ. ಆ ರೀತಿ ಮಾಡಿಟ್ಕೊಳ್ಳೋದ್ರಿಂದ 1 ವರ್ಷಗಳ ಕಾಲ ಇಟ್ಕೊಂಡು ಯಾವಾಗ ಬೇಕಂದರೆ ಆವಾಗ ದೋಸೆ ಮಾಡ್ಕೋಬೋದು, ಇಡ್ಲಿ ಮಾಡ್ಕೋಬೋದು, ಕಡುಬು ಮಾಡ್ಕೋಬೋದು. ಇದನ್ನ ಮಾಡೋದಕ್ಕೆ ಅಮ್ಮ 2 ಹಲಸಿನ ಹಣ್ಣಿನ ಸೊಳೆಯನ್ನು ಮಿಕ್ಸಿ ಜಾರಲ್ಲಿ ರುಬ್ಕೊಂಡಿದ್ದಾರೆ. 2 ಇಡೀ ಹಣ್ಣಿನ ಸೊಳೆ ಎಷ್ಟು ಬರುತ್ತೋ ಅಷ್ಟನ್ನು ಮಿಕ್ಸಿ ಜಾರಲ್ಲಿ ರುಬ್ಕೊಂಡು ಅದಕ್ಕೆ ಸಿಹಿಯಾಗುವಷ್ಟು ಬೆಲ್ಲವನ್ನು ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಕಾಯಿಸಿ ಕಾಯಿಸಿ ಇದನ್ನು ಪಾಕ ಬರ್ಸ್ಕೋಬೇಕು. ಇದು ಗಟ್ಟಿಯಾಗಿ ಬರಬೇಕು, ಅಲ್ಲಿಯವರೆಗೆ ಇದನ್ನು ಕಾಯಿಸಬೇಕು. ಆನಂತರ ಇದು ಆರಿದ ಮೇಲೆ ಡಬ್ಬಗಳಲ್ಲಿ ಹಾಕಿ ಇದನ್ನು ಫ್ರೀಜರ್ ಒಳಗಡೆ ಇಟ್ಕೋಬೇಕು. 1 ವರ್ಷಗಳ ಕಾಲ ಇಟ್ಬಿಟ್ಟು ನಾವು ಹಲಸಿನ ಹಣ್ಣಿನ ತಿಂಡಿನ ಮಾಡಿಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ ಇದು. ಸುಟ್ಟೆವು ಮಾಡೋದಕ್ಕಿರ್ಬೋದು, ದೋಸೆ, ಇಡ್ಲಿ, ಕಡುಬು ಏನು ಬೇಕಾದರೂ ಮಾಡ್ಕೋಬೋದು. ಹಲಸಿನ ಹಣ್ಣಿನ ರೆಸಿಪಿನ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಬೇಕಂದರೆ ಇವಾಗ ಹಲಸಿನ ಹಣ್ಣು ಇದ್ದೇ ಇರುತ್ತೆ, ಈ ರೀತಿ ಮಾಡಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿ ಚೆನ್ನಾಗಿ ಇದನ್ನ ಕಾಯಿಸಿಟ್ಕೊಂಡ್ರೆ ನಾವು 1 ವರ್ಷಗಳ ಕಾಲ ಕೂಡ ಇಟ್ಕೊಂಡ್ರೂ ಕೆಡೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಗಟ್ಟಿಯಾಗಿ ಇದನ್ನ ಕುದಿಸಿಟ್ಕೊಂಡ್ಬಿಡಬೇಕು. ಬೇಕಾದಾಗ ನಾವು ದೋಸೆ, ಕಡುಬು ಎಲ್ಲ ಮಾಡ್ಕೋಬೋದು, ಯಾವಾಗ ಬೇಕೋ ಆವಾಗ ಮಾಡ್ಕೋಬೋದು. ಹಾಗೆ ಈ ಹಲಸಿನಕಾಯಿ ಇರುತ್ತಲ್ವ, ಇದನ್ನ ನಾವು 1 ವರ್ಷಗಳ ಕಾಲ ಇಟ್ಕೊಂಡ್ಬಿಟ್ಟು ಇದರಲ್ಲಿ ಉಂಡ್ಲೆಕಾಳು ಮಾಡ್ಕೋಬೋದು, ಪಲ್ಯ ಮಾಡ್ಕೋಬೋದು, ಹಸಿ ಮಾಡ್ಕೋಬೋದು. ಹಾಗೆ ಕೆಸುವಿನ ಸೊಪ್ಪಿನ ಜೊತೆಗೆ ಇದನ್ನ ಹಾಕಿಬಿಟ್ಟು ಹಸಿ ಮಾಡ್ಕೋಬೋದು. ತುಂಬ ಥರ ರೆಸಿಪಿ ಮಾಡ್ಕೋಬೋದು. ಈಗ ಅದನ್ನ ಹೇಗೆ ಇಟ್ಕೊಳ್ಳೋದು ಅಂತ ನೋಡೋಣ. ಒಂದು ಡಬ್ಬದಲ್ಲಿ ಕೆಳಭಾಗದಲ್ಲಿ ಉಪ್ಪನ್ನು ಹಾಕ್ಕೋಬೇಕು ಒಂದು ಹಾಸು. ಅದಾದಮೇಲೆ ಹಲಸಿನ ಸೊಳೆಗಳನ್ನು ಒಂದು ಹಾಸು ಹಾಕ್ಕೋಬೇಕು, ಸೊಳೆ ಬೀಜ ಎಲ್ಲ ತೆಕ್ಕೊಂಡಿರುವಂಥದ್ದು. ಮತ್ತೆ ಪುನಃ ಉಪ್ಪು ಹಾಕ್ಕೋಬೇಕು ಅದ್ರ ಮೇಲ್ಭಾಗದಲ್ಲಿ. ಮತ್ತೆ ಹಲಸಿನ ಸೊಳೆನ ಈ ರೀತಿ ಹಾಕ್ಕೋಬೇಕು, ಹಲಸಿನಕಾಯಿ ಸೊಳೆಗಳನ್ನು, ಬೀಜ ಎಲ್ಲ ಇರಬಾರ್ದು ಅದಕ್ಕೆ. ಅದೆಲ್ಲ ತೆಕ್ಕೊಂಬಿಟ್ಟು ಈ ರೀತಿ ಹಾಕ್ಕೊಂಡ್ರೆ ನಾವು 1 ವರ್ಷಗಳ ಕಾಲ ಇಟ್ಕೋಬೋದು. ನೀವು ಗಾಜಿನ ಬಾಟ್ಲಲ್ಲಿ ಕೂಡ ಹಾಕಿ ಇಟ್ಕೋಬೋದು. ನಾವಿದನ್ನು ಬೆಂಗಳೂರಿಗೆ ತಗೊಂಡು ಹೋಗೋದ್ರಿಂದ ಈ ರೀತಿ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕ್ಕೊಂಡಿದ್ದೀವಿ. ಅಲ್ಲಿ ಹೋದ್ಮೇಲೆ ಗಾಜಿನ ಬಾಟ್ಲಿಗೆ ಹಾಕ್ಕೋಬೋದು ಅಂಥೇಳಿ. ಇಲ್ಲ ಅಂತಂದರೆ ಬಸ್ಸಲ್ಲೆಲ್ಲ ತೊಗೊಂಡು ಹೋಗೋದು ತುಂಬಾ ಕಷ್ಟ ಆಗುತ್ತೆ, ಬಾಟ್ಲೆಲ್ಲ ಒಡೆದು ಹೋಗುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕ್ಕೊಂಡಿದ್ದೀವಿ. ನೀವು ಮನೆಯಲ್ಲೇ ಮಾಡ್ತಿದ್ದೀರಾ ಅಂದರೆ ಗಾಜಿನ ಬಾಟ್ಲಲ್ಲೇ ಡೈರೆಕ್ಟಾಗಿ ಹಾಕ್ಕೊಳ್ಳಿ. ಇವತ್ತಿನ ವ್ಲಾಗಲ್ಲಿ ಹಳ್ಳಿಗಳಲ್ಲಿ ಹಲಸಿನ ಹಣ್ಣು ಮತ್ತು ಹಲಸಿನಕಾಯನ್ನು ಯಾವ ರೀತಿಯಾಗಿ 1 ವರ್ಷಗಳ ಕಾಲ ಇಟ್ಕೋತಾರೆ ಅನ್ನೋದನ್ನು ನೋಡಿದ್ರಲ್ವ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಹಳ್ಳಿ ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.